ಲೆಸ್ಬಿಯಾನ್ ವಿಮರ್ಶೆ. ಪ್ರೀತಿ ಎಂಬುದು ಭಿನ್ನಲಿಂಗಿ ಲೈಂಗಿಕ ಕ್ರಿಯೆಗಷ್ಟೇ ಸೀಮಿತವಾಗಿ ಸಾಂಸ್ಥೀಕರಣಗೊಂಡಿದೆ. ಈ ಸಾಂಸ್ಥೀಕರಣವನ್ನು ಪ್ರತಿರೋಧಿಸದೆ ಹೋಗುವ ಸ್ತ್ರೀವಾದಿ ಕ್ರಾಂತಿಯು ಅರ್ಥಹೀನವೇ ಆಗುತ್ತದೆ ಮತ್ತು ಇಂತಹ ಸ್ತ್ರೀವಾದಿ ಕ್ರಾಂತಿಯನ್ನು ನಾವು ವಿರೋಧಿಸಬೇಕಾಗುತ್ತದೆ ಎನ್ನುತ್ತಾಳೆ ಅಮೆರಿಕನ್ ತೀವ್ರವಾದಿ ಸ್ತ್ರೀವಾದಿ ಟಿ ಗ್ರೇಸ್ ಆಟ್ಕಿನ್ಸನ್. ಅಮೆರಿಕಾದ ಇನ್ನೊಬ್ಬ ತೀವ್ರವಾದಿ ಸ್ತ್ರೀವಾದಿ ಲೇಖಕಿ ಶಾರ್ಲೆಟ್ ಬಂಚ್ ತನ್ನ ಪ್ಯಾಸಿನೇಟ್ ಪಾಲಿಟಿಕ್ಸ್ ಎಂಬ ಕೃತಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಈ ಕೃತಿ ಪ್ರಕಟವಾಗಿದೆ. ಲೆಸ್ಬಿಯಾನಿಸಂ ಎಂಬುದೇ ನಿಜವಾದ ಸ್ತ್ರೀವಾದ ಎನ್ನುತ್ತಾಳೆ. ಅಮೆರಿಕಾದ ಮತ್ತೊಬ್ಬ ತೀವ್ರವಾದಿ ಲೇಖಕಿ ಆಡ್ರೀನ್ ರಿಚ್ ಮಹಿಳೆಗಷ್ಟೇ ವಿಶಿಷ್ಟವಾದ ಅನುಭವ ಎಂದರೆ ಹೆಣ್ಣು ಹೆಣ್ಣುಗಳ ನಡುವೆ ಏರ್ಪಡುವ ಸಂಬಂಧ. ಅವರು ಕೇವಲ ಗೆಳೆತನದಿಂದ ಹಿಡಿದು ಲೈಂಗಿಕ ಆಪ್ತತೆಯವರೆಗೂ ಸಂಬಂಧಗಳನ್ನು ಹೊಂದಬಲ್ಲರು ಎಂದು ಹೇಳುತ್ತಾಳೆ. ಹಾಗಾಗಿ ಸ್ತ್ರೀವಾದಿ ಸಾಹಿತ್ಯ ವಿಮರ್ಶೆಯು ಮಹಿಳೆಯು ಗುರುತಿಸಿಕೊಂಡ ಮಹಿಳೆ, ವುಮೆನ್ ಐಡೆಂಟಿಫೈಡ್ ವುಮನ್ ಎಂಬುದನ್ನು ಒಂದು ಪ್ರಧಾನ ಎಳೆಯಾಗಿ ಗಮನಿಸಬೇಕು ಎಂದು ಆಡ್ರೀನ್ ರಿಚ್ ಪ್ರತಿಪಾದಿಸುತ್ತಾಳೆ. ಇಲ್ಲವಾದರೆ ಲೆಸ್ಬಿಯಾನ್ ಬರಹಗಾರರಾಗಲಿ ಅವರ ಸಾಹಿತ್ಯವಾಗಲಿ ಎಲ್ಲಿಯೂ ದಾಖಲಾಗುವುದಿಲ್ಲ. ಅದೆಷ್ಟು ಮಹಿಳಾ ಸಾಹಿತ್ಯ ಸಂಕಲನಗಳು ಬಂದರೂ ಯಾವುದರಲ್ಲಿಯೂ ಲೆಸ್ಬಿಯಾನ್ ಸಾಹಿತ್ಯವು ಸೇರುವುದೇ ಇಲ್ಲ ಎಂಬುದನ್ನು ಗಮನಿಸಬಹುದು ಎಂದು ವಿಷಾದಿಸುತ್ತಾಳೆ. ಮಹಿಳೆಯು ಗುರುತಿಸಿದ ಮಹಿಳೆ ಎಂಬ ಗುಂಪುಗಳನ್ನು ಹೊಂದುವ ಮೂಲಕ ಪ್ರಧಾನ ಧಾರೆಯು ಲೆಸ್ಬಿಯಾನ್ ಮಹಿಳೆಯರನ್ನು ಕೀಳು ಮಾಡುವ, ಅಂಚಿಗೆ ಸರಿಸುವ ತಂತ್ರದ ಸಂಸ್ಕೃತಿಗೆ ಪ್ರತಿಸವಾಲನ್ನು ಒಡ್ಡಬಹುದು ಎಂದು ಅನಿಸುತ್ತದೆ. ಆದರೆ ಈ ಪ್ರತಿಸವಾಲಿನಲ್ಲಿ ಒಂದು ಸಮಸ್ಯೆಯೂ ಇದೆ. ಮಹಿಳೆಯನ್ನು ಗುರುತಿಸಿಕೊಂಡ ಮಹಿಳೆ ಎಂಬ ಗುಂಪಿನವರು ವಿಶೇಷವಾಗಿ ಕಪ್ಪು ಮತ್ತು ಲೆಸ್ಬಿಯಾನ್ ಮಹಿಳೆಯರು ಮಹಿಳೆ ಎಂಬ ಒಂದು ಸಾಮಾನ್ಯ ಗುಂಪಿನಲ್ಲಿ ಸೇರುವುದೇ ಇಲ್ಲ ಎನಿಸಿಬಿಡುವ ಅಪಾಯವೂ ಇದೆ.
ಮಹಿಳಾ ಚಹರೆ ಎಂಬುದು ಪುರುಷ ಪ್ರಪಂಚಕ್ಕೆ ಮತ್ತು ಆ ಪರಂಪರೆಗೆ ಅವಳು ಹೇಗೆ ಸಂಬಂಧಿಸಿದ್ದಾಳೆ ಎಂಬುದನ್ನಷ್ಟೇ ಆಧರಿಸಿ ರೂಪಿತವಾಗುವುದಿಲ್ಲ ನಿಜ. ಆದರೆ ಅವರಿಬ್ಬರೂ ಹೊಂದುವ ಬಲವಾದ ಬಾಂಧವ್ಯಗಳೂ ಕೂಡ ಮಹಿಳಾ ಚಹರೆಗಳನ್ನು ರೂಪಿಸುತ್ತವೆ ಎಂಬುದು ಅಷ್ಟೇ ನಿಜ. ಹಾಗೆಯೇ ಮಹಿಳೆಯರ ಬದುಕಿನಲ್ಲಿ ಅವರಲ್ಲಿನ ಲೈಂಗಿಕ ಆದ್ಯತೆಗಳು ಹಾಗೂ ಅವರ ಭಾವನಾ ಆದ್ಯತೆಗಳೂ ಕೂಡ ಅವರ ಚಹರೆಗಳನ್ನು ರೂಪಿಸುತ್ತವೆ. ಈ ಸಂಗತಿಗಳನ್ನು ಲೆಸ್ಬಿಯಾನ್ ವಿಮರ್ಶೆಯು ಪರಿಗಣಿಸುತ್ತದೆ. ಆದರೆ ಈ ಭಿನ್ನಲಿಂಗಿ ಲೈಂಗಿಕತಾ ಗ್ರಹಿಕೆಗಳನ್ನು ಮಾತ್ರವೇ ಅಲ್ಲದೆ ಲೆಸ್ಬಿಯಾನ್ ಗ್ರಹಿಕೆಯನ್ನು ಕೂಡ ಮುನ್ನೆಲೆಗೆ ತರುವ ಪ್ರಯತ್ನವನ್ನು ಮಾಡುತ್ತದೆ. ಸ್ತ್ರೀವಾದಿ ಸಾಹಿತ್ಯ ವಿಮರ್ಶಕರು ಜನಾಂಗ ಮತ್ತು ಲೈಂಗಿಕತೆಗಳನ್ನು ಗಮನದಲ್ಲಿ ಇರಿಸುವ ಅಗತ್ಯವನ್ನು ಹೇಳಿದ್ದೇನೋ ಸರಿಯೇ ಇದೆ. ವಿಮರ್ಶಾ ಪದ್ಧತಿಯಲ್ಲಿ ಲಿಂಗತ್ವ ಎಂಬ ಆಯಾಮವನ್ನು ಮಿತಿಗೊಳಿಸಿದ ಅರ್ಥದಲ್ಲಿ ಗಮನಿಸುವುದರಿಂದ ಆಗುವ ಅಪಾಯಗಳನ್ನು ಸ್ಪಷ್ಟಪಡಿಸಿದ್ದೂ ಕೂಡ ಬಹುಮುಖ್ಯವಾದ ಸಂಗತಿಯೇ ಹೌದು. ಆದರೆ ಅದೇ ಸ್ತ್ರೀವಾದಿ ವಿಮರ್ಶಕರು ಮಹಿಳೆಯರಲ್ಲೇ ಇರುವ ವೈವಿಧ್ಯಗಳನ್ನು ಗಮನಿಸದೇ ಹೋಗುತ್ತಾರೆ. ಈ ವೈವಿಧ್ಯಗಳನ್ನು ಗಮನಿಸಿದಾಗ ಮಾತ್ರವೇ ಸ್ತ್ರೀವಾದಿ ಸಾಹಿತ್ಯ ವಿಮರ್ಶೆಯು ಸಮಗ್ರವೆನಿಸಲು ಸಾಧ್ಯ. ಮಹಿಳೆಯರಲ್ಲಿನ ವೈವಿಧ್ಯಗಳನ್ನು ಒಳಗೊಳ್ಳುವ ಸ್ತ್ರೀವಾದಿ ವಿಮರ್ಶೆಯು ಎರಡು ಬಗೆಗಳಲ್ಲಿ ವಿಸ್ತರಿಸುತ್ತದೆ. ಒಂದು, ಲೆಸ್ಬಿಯಾನ್ ಸಾಹಿತ್ಯವು ಪರಿಗಣನೆಗೊಳ್ಳುತ್ತದೆ. ಎರಡನೇದು, ಸಾಹಿತ್ಯ ಪಠ್ಯಗಳಲ್ಲಿ ಮಹಿಳೆಯರು ಹೇಗೆಲ್ಲ ಚಿತ್ರಣಗೊಳ್ಳುತ್ತಾರೆ ಎಂಬುದನ್ನು ಪರೀಕ್ಷಿಸುವ ಹೊಸ ಒಳನೋಟಗಳು ಕೂಡ ಲಭ್ಯವಾಗುತ್ತವೆ. ಸ್ತ್ರೀವಾದಿ ವಿಮರ್ಶೆಯ ಈ ನಡೆಯು ಒಟ್ಟಾರೆ ಮಹಿಳಾ ಸಾಹಿತ್ಯವನ್ನು ಪ್ರಧಾನ ನೆಲೆಯ ಸಾಹಿತ್ಯ ವಲಯದ ಮುನ್ನೆಲೆಗೆ ತರುವಲ್ಲಿಯೂ ಉಪಯುಕ್ತವಾಗುತ್ತದೆ. ಮಹಿಳಾ ಸಾಹಿತ್ಯದ ಪರಿಧಿಯಲ್ಲಿ ಬಿಳಿ, ಕಪ್ಪು, ಇತರ ಎಲ್ಲ ವರ್ಣೀಯ ಮಹಿಳೆಯರು, ಅವರವರ ಜಾತಿ ಜನಾಂಗ ಎಂಬ ಹಲವಾರು ಸಿಕ್ಕುಗಳಲ್ಲಿ ಕಳೆದು ಹೋಗುವ ಮಹಿಳೆಯರು, ಲೆಸ್ಬಿಯಾನ್ ಮೊದಲಾಗಿ ಲೈಂಗಿಕತಾ ವೈವಿಧ್ಯಗಳವರು ಮುಂತಾಗಿ ಎಲ್ಲವೂ ಒಳಗೊಂಡು ಒಟ್ಟು ಮಹಿಳಾ ಸಾಹಿತ್ಯವೇ ವಿಸ್ತಾರವನ್ನು ಪಡೆಯುತ್ತದೆ. ಮಾರ್ಕ್ಸ್ವಾದಿ ವಿಮರ್ಶೆ. ಮಹಿಳೆಯರು ಬಿಳಿ, ಕಪ್ಪು, ಇತರ ವರ್ಣೀಯ, ಭಿನ್ನಲಿಂಗಿ ಲೈಂಗಿಕತೆ, ಲೆಸ್ಬಿಯಾನ್ ಹೀಗೆ ಪ್ರತ್ಯೇಕಗೊಳ್ಳುತ್ತಾ ಹೋದಂತೆ ಮಹಿಳೆ ಎಂಬ ಒಂದು ಸಾಮಾನ್ಯ ಗುಂಪಿನಲ್ಲಿ ಯಾರೂ ಸೇರುವುದಿಲ್ಲವೇನೋ ಎಂಬಂತೆ ಆಗಬಹುದು. ಆಯಾ ಗುಂಪಿನವರು ತಮ್ಮ ತಮ್ಮಲ್ಲೇ ಮಹಿಳೆ ಗುರುತಿಸಿಕೊಂಡ ಮಹಿಳೆ ಎಂದುಕೊಳ್ಳಬಹುದು. ಇದರ ಪರಿಣಾಮವೆಂದರೆ ಸಂಸ್ಕೃತಿ ವಿಶ್ಲೇಷಣೆಗಳಲ್ಲಿ ತೊಡಗುವ ಸ್ತ್ರೀವಾದಿ ವಿಮರ್ಶೆಗಳಿಗೆ ಒಂದು ಪರಾಮರ್ಶನ ಬಿಂದುವೇ ಇಲ್ಲದಂತೆ ಆಗಬಹುದು. ಹೀಗೆ ಭಾವಿಸಿದ ಸ್ತ್ರೀವಾದಿ ವಿಮರ್ಶೆಗಳು ಹೊಸ ಪರಾಮರ್ಶನ ಬಿಂದುವಿನ ಹುಡುಕಾಟಕ್ಕೆ ತೊಡಗಿದರು. ಆ ಸಮಯದಲ್ಲಿ ಸಂಸ್ಕೃತಿ ವಿಶ್ಲೇಷಣೆಗಳಲ್ಲಿ ಮಾರ್ಕ್ಸ್ವಾದವು ಹೆಚ್ಚು ಬಳಕೆಗೊಳ್ಳುತ್ತಿತ್ತು. ಸ್ತ್ರೀವಾದಿಗಳು ತಮ್ಮ ವಿಮರ್ಶಾ ವಿಧಾನಗಳಿಗೂ ಈ ಮಾರ್ಕ್ಸ್ವಾದವು ನೆರವಾದೀತು ಎಂದು ಯೋಚಿಸಿದರು. ಏಕೆಂದರೆ ಚಾರಿತ್ರಿಕ ವಿಶಿಷ್ಟತೆ ಹಾಗೂ ಅಂದಿನ ವಾಸ್ತವ ಪರಿಸ್ಥಿತಿಗಳು ಮಹಿಳಾ ಪಠ್ಯಗಳ ನಿರ್ಮಾಣವನ್ನು ಕೂಡ ಪ್ರಭಾವಿಸುತ್ತವೆ ಎಂದುಕೊಂಡರು. ಮಾರ್ಕ್ಸ್ವಾದಿ ಅನ್ವಯದಲ್ಲಿ ವಾಸ್ತವ ಪರಿಸ್ಥಿತಿ ಎಂದರೆ ಅದು ವರ್ಗ ಸಂಬಂಧಿ ಅಷ್ಟೇ ಹೊರತು ಇತರ ಸಾಮಾಜಿಕ ಪರಿಸ್ಥಿತಿಗಳ ವಾಸ್ತವಗಳನ್ನು ಅದು ಗ್ರಹಿಸುವುದಿಲ್ಲ. ಆದರೂ ಸಾಹಿತ್ಯ ಪಠ್ಯಗಳಿಗೂ ವರ್ಗ ರಚನೆ ಮತ್ತು ಸಾಂಸ್ಕೃತಿಕ ಸಂಸ್ಥೆಗಳಿಗೂ ಇರುವ ಸಂಬಂಧಗಳನ್ನು ಗಮನಿಸುವುದೂ ಕೂಡ ಅಗತ್ಯವೇ ಆಗುತ್ತದೆ. ಶಿಕ್ಷಣ, ಪ್ರಕಾಶನ ವ್ಯವಸ್ಥೆ ಇಂಥವೂ ಇದರಲ್ಲಿ ಸೇರುತ್ತದೆ. ಅಂದರೆ ಒಟ್ಟಿನಲ್ಲಿ ಆರ್ಥಿಕ ಮತ್ತು ಲಿಂಗತ್ವ ಅಸಮತೆಗಳನ್ನು ಸಮರ್ಥಿಸುವ ಎಲ್ಲವೂ ಈ ಮಾರ್ಕ್ಸ್ವಾದಿ ವಿಶ್ಲೇಷಣೆಯಲ್ಲಿ ಸೇರುತ್ತದೆ. ಈ ಅಸಮತೆಯ ಸಂಗತಿಗಳು ಮಹಿಳೆಯರನ್ನು ರಾಜಕೀಯ ಅಧಿಕಾರಗಳಿಂದ ಹೊರಗೆ ಇರಿಸುತ್ತದೆ ಮತ್ತು ಯಾವುದೇ ಉತ್ಪಾದನಾ ಚಟುವಟಿಕೆಯಿಂದಲೂ ದೂರವಿರಿಸುತ್ತದೆ. ಇಲ್ಲಿ ರಾಜಕೀಯ ಎಂದರೆ ಕುಟುಂಬವನ್ನೂ ಒಳಗೊಂಡಂತೆ ಯಾವುದೇ ಸಾಂಸ್ಥಿಕ ರಚನೆಗೆ ಸಂಬಂಧಿಸಿದ ಎಂಬ ಅರ್ಥ. ಸಾಹಿತ್ಯ ಪಠ್ಯದಲ್ಲಿ ಈ ರಾಜಕೀಯದ ಸುಳಿವುಗಳನ್ನು ಗುರುತಿಸುವಲ್ಲಿ ಮಾರ್ಕ್ಸ್ವಾದಿ ವಿಶ್ಲೇಷಣೆಯು ನೆರವಾಗಬಹುದು ಎಂದು ಸ್ತ್ರೀವಾದಿ ವಿಮರ್ಶೆಗಳು ಚಿಂತಿಸಿದವು.
ಆದರೆ ವರ್ಗ ಸಂಬಂಧಿ ರಚನೆಗಳನ್ನು ಗಮನಿಸಲು ತೊಡಗಿದ ಮೇಲೂ ದುಡಿಯುವ ವರ್ಗದ ಮತ್ತು ವರ್ಣೀಯ ಮಹಿಳೆಯರ ಸಾಹಿತ್ಯ ರಚನೆಗಳು ಪರಿಗಣನೆಗೆ ಬರದೆಯೇ ಉಳಿದವು. ಕೇವಲ ಆಯ್ದ ವರ್ಗಗಳ ಮಹಿಳೆಯರ ಬರಹಗಳ ಕಡೆಗಷ್ಟೇ ಗಮನವು ಉಳಿದದ್ದು. ಇದೂ ಅಲ್ಲದೆ ಚಾರಿತ್ರಿಕ ಸಂಗತಿಗಳನ್ನಷ್ಟೇ ನಿರ್ಣಾಯಕವೆಂದು ಭಾವಿಸುವ ಮಾರ್ಕ್ಸ್ವಾದಿ ವಿಮರ್ಶೆಗಳು ಬರಹಗಾರರ ವೈಯಕ್ತಿಕ ಮನಸ್ಥಿತಿ ಅಥವಾ ಪ್ರತಿಭೆ ಎಂಬ ವಿಶಿಷ್ಟ ಆಯಾಮಗಳನ್ನು ಗಮನಿಸುವುದಿಲ್ಲ ಎಂಬ ಆಕ್ಷೇಪಗಳು ಬಂದವು. ವರ್ಗ, ಲೈಂಗಿಕತೆ, ಜಾತಿ, ಜನಾಂಗ ಎಂಬ ಸಂಗತಿಗಳು ಸಾಹಿತ್ಯ ವಿಮರ್ಶೆಯ ಪರಿಧಿಗೆ ಬರಬೇಕೆಂದರೆ ಇನ್ನಷ್ಟು ಸಂಕೀರ್ಣವಾದ ದಾರಿಗಳನ್ನು ಸವೆಸಬೇಕಾಯಿತು. ಹೆಣ್ಣು ಬರಹ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಆರಂಭಗೊಂಡ ಇಂತಹ ಪ್ರಯತ್ನಗಳು ಸಾವಿರದ ಒಂಬೈನೂರ ತೊಂಬತ್ತರ ವೇಳೆಗೆ ಸಾಕಷ್ಟು ಪರಿಣಾಮಕಾರಿಯಾಗಿಯೇ ಸ್ತ್ರೀವಾದಿ ಸಾಹಿತ್ಯದ ಅಧ್ಯಯನಗಳಲ್ಲಿ ಸ್ಥಾನವನ್ನು ಪಡೆದವು. ಅಂತಹ ಕೆಲವು ಸ್ತ್ರೀವಾದಿ ಪ್ರಯತ್ನಗಳನ್ನು ಗಮನಿಸಬಹುದು. ಆ ಪೈಕಿ ಮಹಿಳಾ ಬರಹಗಳಿಗೆ ಹೆಣ್ಣು ಬರಹ ಎಂಬ ಪ್ರತ್ಯೇಕ ಗುರುತನ್ನು ಕೊಟ್ಟು ವಿವರಿಸಿಕೊಂಡಿದ್ದನ್ನು ಬಹುಮುಖ್ಯವಾದ ಪ್ರಯತ್ನ ಎಂದೇ ಹೇಳಬೇಕು. ಫ್ರೆಂಚ್ ಭಾಷಾಮೂಲದ ಎಕ್ರಿಚರ್ ಫೆಮಿನೈನ್ ಎಂಬುದರ ಪದಶಃ ಅರ್ಥ ಇಂಗ್ಲಿಶಿನಲ್ಲಿ ವುಮೆನ್ಸ್ ರೈಟಿಂಗ್ಸ್ ಅಂದರೆ ಮಹಿಳಾ ಬರಹಗಳು ಅಥವಾ ಹೆಣ್ಣು ಬರಹ ಎಂದೇ ಆಗಿದೆ. ಎಕ್ರಿಚರ್ ಫೆಮಿನೈನ್ ಎಂದು ಕರೆಯಲಾಗುವ ಈ ಸ್ತ್ರೀವಾದಿ ವಿಮರ್ಶಾ ವಿಧಾನದಲ್ಲಿ ಹೆಣ್ಣು ಬರಹದ ಭಾಷಾ ಸ್ವರೂಪವನ್ನು ಕುರಿತ ಸೈದ್ಧಾಂತಿಕ ಚರ್ಚೆಗಳನ್ನು ಬೆಳೆಸಲಾಯಿತು. ಈ ಸಿದ್ಧಾಂತವು ಮಹಿಳೆಯರ ಅನುಭವಗಳನ್ನು, ಅವರ ನಿಜದ ಭಾವನೆಗಳನ್ನು ತೀವ್ರವಾಗಿ ಉತ್ತೇಜಿಸಿ ಅವನ್ನು ಮುನ್ನೆಲೆಯಲ್ಲಿ ಇರಿಸುತ್ತವೆ. ಇದರಿಂದ ಮಹಿಳಾ ಸಾಹಿತ್ಯಕ್ಕೆ ಹೆಚ್ಚಿನ ಬಲ ದೊರೆಯುತ್ತದೆ. ಇದನ್ನು ಖ್ಯಾತ ಫ್ರೆಂಚ್ ಸಾಹಿತ್ಯ ವಿಮರ್ಶಕಿ ಹೆಲೆನ್ ಸೀಕ್ಸ್ಯು ಹೀಗೆ ವಿವರಿಸುತ್ತಾಳೆ, quote, "Écriture féminine places experience before language and privileges the anti-linear cyclical writings so often frowned upon by patriarchal society."
ಹೆಣ್ಣು ಬರಹದ ಸಿದ್ಧಾಂತವು ಮಹಿಳೆಯರ ಬರಹಗಳಲ್ಲಿ ಅವರ ಭಾಷೆಗಿಂತಲೂ ಅವರ ಅನುಭವಗಳೇ ಮುಖ್ಯವೆನಿಸಬೇಕು ಎನ್ನುತ್ತದೆ. ಮಹಿಳಾ ಬರಹಗಳು ಅವರ ಅನುಭವಗಳ ಹಾಗೆಯೇ ವರ್ತುಲಗಳಲ್ಲಿ ಚಲಿಸುತ್ತವೆ. ಸ್ವಲ್ಪ ಸರಳವಾಗಿ ಹೇಳಬೇಕೆಂದರೆ, ಅವರು ತಮ್ಮ ಅನಿಸಿಕೆಗಳನ್ನು ನೇರವಾಗಿ ಹೇಳುವ ಬದಲು ಸುತ್ತಿ ಬಳಸಿ ಹೇಳುತ್ತಾರೆ. ಇದು ಎಷ್ಟೋ ಬಾರಿ ಪುನರಾವರ್ತನೆಗಳಂತೆ ತೋರಬಹುದು. ಆದರೆ ಅವರ ವಾಸ್ತವ ಬದುಕುಗಳಲ್ಲಿ ಅವರು ಪುರುಷರೊಂದಿಗೆ ತಮಗೆ ಹೇಳಬೇಕೆನಿಸಿದ್ದನ್ನು ನೇರವಾಗಿ ಹೇಳಲು ಹಿಂಜರಿಯಬೇಕಾದ ಪರಿಸ್ಥಿತಿಯೇ ಹೆಚ್ಚಾಗಿರುತ್ತದೆ. ಹಾಗಾಗಿ ಅವರು ಸುತ್ತಿ ಬಳಸಿ ಅರೆಬರೆಯಾಗಿಯೇ ಮಾತಾಡುವುದು. ಅವರ ಈ ಅನುಭವವೇ ಅವರ ಬರಹಗಳ ಭಾಷೆಯಲ್ಲಿಯೂ ಕಾಣುತ್ತದೆ. ಪಿತೃಪ್ರಧಾನ ಸಮಾಜದಲ್ಲಿ ಅವರ ಸಹಜ ಭಾಷೆಯು ವಕ್ರವಾಗಿ ಹರಿಯುತ್ತದೆ ಎಂಬ ವಾಸ್ತವವನ್ನೇ ಅವರ ಬರಹಗಳು ಪ್ರತಿಫಲಿಸುತ್ತವೆ. ಇದೇ ಕಾರಣವನ್ನು ಮುಂದು ಮಾಡಿ ಪಿತೃಪ್ರಧಾನ ವಿಮರ್ಶಾ ರೀತಿಯು ಮಹಿಳಾ ಸಾಹಿತ್ಯವನ್ನು ಹೀಗೆಳೆಯುತ್ತದೆ. ಇದನ್ನು ಗಮನಿಸಿಯೇ ಸ್ತ್ರೀವಾದಿ ವಿಮರ್ಶೆಗಳು ವರ್ತುಲಗಳಲ್ಲಿ ಚಲಿಸುವ ಹೆಣ್ಣು ಬರಹದ ಪರಿಯನ್ನು ಸಕಾರಾತ್ಮಕವಾಗಿ ಕಾಣಲು ಮತ್ತು ಅದನ್ನು ಉತ್ತೇಜಿಸಲು ಹೇಳುತ್ತವೆ. ಎಕ್ರಿಚರ್ ಫೆಮಿನೈನ್ ಸಿದ್ಧಾಂತವನ್ನು ಪ್ರಧಾನ ಧಾರೆಯ ಸಾಹಿತ್ಯ ಸಿದ್ಧಾಂತಗಳಿಗೆ ಎದುರಾಗಿ ರೂಪುಗೊಂಡ ಒಂದು ಪ್ರತಿ ಸಿದ್ಧಾಂತ ಎಂದೇ ತಿಳಿಯಬಹುದು. ಪ್ರಧಾನ ಧಾರೆಯ ಸಾಹಿತ್ಯ ಸಿದ್ಧಾಂತಗಳು ಮಹಿಳಾ ಬರಹಗಾರರಿಗೆ ಸುತ್ತಲೂ ಬೇಲಿಗಳನ್ನು ಹಾಕಿಟ್ಟಿವೆ. ಎಕ್ರಿಚರ್ ಫೆಮಿನೈನ್ ಸಿದ್ಧಾಂತವು ಮಹಿಳಾ ಬರಹಗಾರರಿಗೆ ಈ ಬೇಲಿಗಳನ್ನು ದಾಟಿಕೊಳ್ಳುವ ದಾರಿಗಳನ್ನು ತೆರೆದು ತೋರಿಸುತ್ತದೆ. ಅಮೆರಿಕಾದ ಸ್ತ್ರೀವಾದಿ ತತ್ವಶಾಸ್ತ್ರಜ್ಞೆ ರೋಸ್ ಮೇರಿ ಟಾಂಗ್ ಹೇಳುವಂತೆ, ಮಹಿಳೆಯರಿಗೆ ಎಂದು ಮಿತಗೊಳಿಸಿ ಮೀಸಲಿರಿಸಿದ ಪ್ರಪಂಚವೊಂದನ್ನು ಪುರುಷರು ರಚಿಸಿ ಇಟ್ಟಿದ್ದಾರೆ. ಮಹಿಳೆಯರು ಅವರು ಹಾಕಿಟ್ಟಿರುವ ಈ ಮಿತಿಗಳಿಗೆ ಸವಾಲೆಸೆದು ತಮಗೆ ಇಷ್ಟ ಎನಿಸಿದ್ದನ್ನು ಬರೆಯಬೇಕು ಎಂದು ಸೀಕ್ಸ್ ಹೇಳುತ್ತಾಳೆ. ಜೊತೆಗೆ ಪುರುಷರು ಮಹಿಳಾ ಅಭಿವ್ಯಕ್ತಿಗಳ ಬಗೆಗೆ ತಮ್ಮದೇ ಕಲ್ಪನೆಗಳನ್ನು ಹೊಂದಿರುತ್ತಾರೆ. ಅವರು ಈವರೆಗೂ ಎಂದೂ ಯೋಚಿಸಿಲ್ಲದ, ಮುಂದೆಂದೂ ಯೋಚಿಸಲು ಆಗದ ಬಗೆಗಳಲ್ಲಿ ಮಹಿಳೆಯರು ತಮ್ಮ ಅಭಿವ್ಯಕ್ತಿಗಳನ್ನು ಮಾಡಬೇಕು ಎಂದು ಕೂಡ ಸೀಕ್ಸ್ ಹೇಳುತ್ತಾಳೆ.